ಪಶ್ಚಿಮ ಘಟ್ಟಗಳು ಉಳಿಬೇಕು ಅಂದರೆ ಸರ್ಕಾರ ಮತ್ತು ಜನಸಾಮಾನ್ಯರ ಪಾತ್ರ ತುಂಬ ಮುಖ್ಯವಾಗಿದೆ. ಕೇವಲ ಸರ್ಕಾರದಿಂದ ಅಷ್ಟೇ ಸಂರಕ್ಷಣೆ ಆಗುತ್ತೆ ಅಂತಲೂ ನಾವು ಕೂತ್ಕೊಳ್ಳೋ ಹಾಗಿಲ್ಲ, ಅಥವಾ ಜನರೇ ಸಂರಕ್ಷಣೆ ಮಾಡಬೇಕು ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾವೊಂದು ಜನರು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ನಾವೊಂದು ಸರ್ಕಾರವನ್ನು ಆಯ್ಕೆ ಮಾಡಿರ್ತೀವಿ ಜನರೆಲ್ಲ ಸೇರಿ. ಆ ಸರ್ಕಾರಕ್ಕೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಅಲ್ಲಿ ಅದಕ್ಕೆ ಆದಂಥ ಮಂತ್ರಿಗಳಿರ್ತಾರೆ, ಇಲಾಖೆಗಳಿರ್ತವೆ, ಮತ್ತು ಫಂಡ್ಸ್ ಇರುತ್ತೆ. ಹಾಗಾಗಿ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಮತ್ತು ಇದನ್ನ ಸಂರಕ್ಷಣೆ ಮಾಡೋದು ಅತ್ಯಂತ ಅವಶ್ಯಕ. ಈಗಂತೂ ಪಶ್ಚಿಮ ಘಟ್ಟಗಳನ್ನು ಉಳಿಸ್ಕೊಳ್ಳೇಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ.
ಅನಿವಾರ್ಯತೆ.
ಆಮೇಲೆ ಅದ್ರ ಮೇಲೆ ಸಾಕಷ್ಟು ಏನು ನಾವು ಅಭಿವೃದ್ಧಿ ಹೆಸರಿನಲ್ಲಿ ಹಾನಿ ಮಾಡಿದ್ವಿ ಈಗಾಗಲೇ.
ಸರ್, ಈಗಾಗಲೇ ಎತ್ತಿನೊಳಗೆ ಸಂಬಂಧಪಟ್ಟಂತ ಅಲ್ಲೆಲ್ಲ ಭೂಕುಸಿತ ಆಗಿದೆ ಮಲೆನಾಡು ಪ್ರದೇಶದಲ್ಲಿ ಮತ್ತು sakleshpur ದ ಹಲವಾರು ಕಡೆ ಗುಡ್ಡ ಕುಸಿತ, ರಸ್ತೆಗಳೇ ಕುಸಿದೋಗ್ತಾ ಇದೆ ಅಂತೇಳಿ.
ಹೌದೌದೌದು ಹೌದು ಹೌದು ಹೌದು
ಇದರಿಂದ ಜನಸಾಮಾನ್ಯರಿಗೂ ತೊಂದರೆ ಆಗ್ತಿದೆ.
ಹೌದು
ಅಲ್ಲಿನ ಏನು ಸಣ್ಣ ಪುಟ್ಟ ಭೂಮಿ ಇರ್ತಕ್ಕಂಥವ್ರು ಅವ್ರಿಗೂ ಕೂಡ ಹಾನಿ ಆಗ್ತಾ ಇದೆ.
ಹೌದು
ಮತ್ತು ಎತ್ತಿನೊಳೆ ಯೋಜನೆ ಅಡಿಯಲ್ಲಿ ಅವೈಜ್ಞಾನಿಕವಾದಂಥ ಕಾಮಗಾರಿಗಳು ನಡೆಸಿ ಸಮಸ್ಯೆಗಳಾಗ್ತಾ ಇದೆ.
ಹೌದು ಹೌದು.
ಇವೆಲ್ಲವೂ ಕೂಡ ಸರ್ಕಾರ ಗಮನಿಸ್ತಾ ಇದೆಯಾ?
ಇಲ್ಲ, ಗಮನಿಸ್ತಾ ಇಲ್ಲ. ಇದಿಷ್ಟೇ ಅಲ್ಲ, ಬರೀ ನಾವು ಮನುಷ್ಯರಿಗೆ ಮಾತ್ರ ಹಾನಿಯಾಗಿರೋದನ್ನ ನೋಡ್ತಾ ಇದ್ದೀವಿ. ಪ್ರಕೃತಿಗೆ ಎಷ್ಟು ಹಾನಿ ಆಗ್ತಾ ಇದೆ, ಆಮೇಲೆ ನದಿ ಮೂಲಗಳು ನಾಶ ಆಗ್ತಾ ಇದ್ದಾವೆ, ಮರಗಿಡಗಳು ಎಷ್ಟು ಮರಗಳು ನಾಶ ಆಗಿದ್ದಾವೆ. ಆ ಮರಗಳನ್ನು ಅವಲಂಬಿಸ್ಕೊಂಡಂಥ ಎಷ್ಟೊಂದು ಲಕ್ಷಾಂತರ ಜೀವಿಗಳಿದ್ದಿರು ಅವಾಗ ತೊಂದರೆ ಆಗಿದೆ. ಈಗ ಇದನ್ನೆಲ್ಲ ನೋಡಬೇಕಾಗತ್ತೆ. ನಾವು ಒಂದು ಪರಿಸರದಲ್ಲಿ ಇರುವಂಥ ಒಂದು ಸಮತೋಲನವನ್ನು ನಾವು ಹಾಳು ಮಾಡ್ತಾ ಇದ್ದೀವಿ. ಅಲ್ಲಿ ಹೆಚ್ಚಿನ ಇಂಟರ್ಫಿಯರೆನ್ಸ್ ಅಂತ ಏನು ಕರಿತೀವಿ, ಮನುಷ್ಯನ ಹಸ್ತಕ್ಷೇಪವನ್ನು ನಾವು ನಿಲ್ಲಿಸಲೇಬೇಕಾದಂಥ ಒಂದು ಅನಿವಾರ್ಯ ಘಟ್ಟಕ್ಕೆ ತಲುಪಿದ್ದೀವಿ. ಈಗ ಉಳಿಸ್ಬೇಕಾದ್ರೆ ನಾನು ಈಗಾಗಲೇ ಹೇಳಿದೆ, ಸರ್ಕಾರ ಮತ್ತು ಜನರಿಗೂ ಇಬ್ಬರಿಗೂ ಜವಾಬ್ದಾರಿ ಇದೆ. ಆದರೆ ಸರ್ಕಾರಕ್ಕೆ ಹೆಚ್ಚಿನ ಜವಾಬ್ದಾರಿ ಇದೆ ಅಂತ ಹೇಳಿ. ಸರ್ಕಾರ ಈಗಾಗಲೇ ಪರಿಸರ ಮತ್ತು ಅರಣ್ಯ ಸಚಿವಾಲಯ ಇರುತ್ತೆ, ಅದಕ್ಕೊಬ್ಬರು ಮಂತ್ರಿ ಇರ್ತಾರೆ, ಅವ್ರ ಕೆಳಗಡೆ ಸೆಕ್ರೆಟರಿಗಳಿರ್ತಾರೆ, ಆಮೇಲೆ ಅರಣ್ಯ ಇಲಾಖೆ ಇರುತ್ತೆ, ಆಮೇಲೆ ಅದ್ರ ಜೊತೆಗೆ ಬಯೋಡೈವರ್ಸಿಟಿ ಬೋರ್ಡ್ ಇರುತ್ತೆ, ಮತ್ತು ವನ್ಯಜೀವಿ ಮಂಡಳಿ ಇರುತ್ತೆ, ಮತ್ತು ಪಶ್ಚಿಮ ಘಟ್ಟ ಕಾರ್ಯಪಡೆ ಇದೆ. ಹೀಗೆ ಅನೇಕ ಸಂಸ್ಥೆಗಳು ಇದನ್ನು ಉಳಿಸ್ಬೇಕು. ಮತ್ತು ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಜೊತೆ ಪೊಲೀಸ್ ಇಲಾಖೆನೂ ಕೆಲಸ ಮಾಡಬೇಕಾಗತ್ತೆ. ಯಾಕೆಂದರೆ ನೋಡಿ, ಪರಿಸರ ಸಂರಕ್ಷಣೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಕಾನೂನುಗಳಿರ್ತವೆ. ಕಾನೂನುಗಳಲ್ಲಿ ಬಹಳ ಮುಖ್ಯವಾಗಿ ನಮಗೆ ಎನ್ವಿರಾನ್ಮೆಂಟ್ ಕನ್ಸರ್ವೇಷನ್ ಲಾಸ್ ಅಂತೇನು ಕರಿತೀವಿ, ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಇರ್ಬೋದು, ಪ್ರಿಸರ್ವೇಷನ್ ಆಫ್ ಟ್ರೀಸ್ ಆ್ಯಕ್ಟ್ ಇರ್ಬೋದು, ಬಯೋಲಾಜಿಕಲ್ ಡೈವರ್ಸಿಟಿ ಆ್ಯಕ್ಟ್ ಇರ್ಬೋದು, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಇರ್ಬೋದು, ಈ ಥರ ಎಲ್ಲ ಆ್ಯಕ್ಟ್ಗಳು. ಆಮೇಲೆ 2010ರಲ್ಲಿ ಇದು ತಂದರು, ನ್ಯಾಷನಲ್ ಗ್ರೀನ್ ಟ್ರೈಬ್ಯುನಲ್ ಆ್ಯಕ್ಟ್ ಅಂತ ಹೇಳಿ 2010ರಲ್ಲಿ. ಅದಾದಮೇಲೆ ಏನಾಯಿತು, ಮುಂಚೆ ನಮ್ಮ ಹೈಕೋರ್ಟ್ಗಳಿಗೆ, ಸುಪ್ರೀಂ ಕೋರ್ಟಿಗೆ, ಹೈಕೋರ್ಟ್ಗಳಿಗೆ ಮತ್ತು ಬೇರೆ ಕೋರ್ಟ್ಗಳಿಗೆ ಎನ್ವಿರಾನ್ಮೆಂಟ್ ಕೇಸ್ಗೆ ಸಂಬಂಧಪಟ್ಟಂತೆ ಜ್ಯೂರಿಸ್ಡಿಕ್ಷನ್ ಇತ್ತು. ಆದರೆ 2010ರಲ್ಲಿ ಯಾವಾಗ national green tribunal act ಪಾಸಾಯಿತು, ಅದ್ರ ನಂತರದಲ್ಲಿ ಹೈಕೋರ್ಟಿಗೆ ಇದ್ದಂಥ ಮತ್ತು ಬೇರೆ ಕೋರ್ಟ್ಗಳಿಗಿದ್ದಂಥ ಜ್ಯೂರಿಸ್ಡಿಕ್ಷನ್ ಹೋಗಿ ಕೇವಲ ನ್ಯಾಷನಲ್ ಗ್ರೀನ್ ಟ್ರೈಬ್ಯುನಲ್ಸ್ ಅಂತ ಏನು ಕರಿತೀವಿ, ರಾಷ್ಟ್ರೀಯ ಹಸಿರು ಪೀಠ, ಅವುಗಳಿಗೆ ಮಾತ್ರ ಜ್ಯೂರಿಸ್ಡಿಕ್ಷನ್ ಬಂತು. ಹಾಗಾಗಿ ನಾವೀಗ ಯಾವ್ದಾದ್ರು ಪರಿಸರಕ್ಕೆ ಸಂಬಂಧಪಟ್ಟಂಥ ಪ್ರಕರಣ ದಾಖಲಿಸ್ಬೇಕು ಅಂದರೆ ನಾವು ಚೆನ್ನೈಗೆ ಹೋಗಬೇಕು. ಯಾಕೆಂದರೆ ಸೌತ್ ಇಂಡಿಯಾದಲ್ಲಿ 6 ರಾಜ್ಯಗಳನ್ನು ಸೇರಿಸಿ ಚೆನ್ನೈಯಲ್ಲಿ ಸದರನ್ ಝೋನಲ್ ಬೆಂಚ್ ಅಂತಿದೆ, ಅಲ್ಲಿಗೆ ಹಾಕಬೇಕಾಗತ್ತೆ. ಅದ್ರ ಮೇಲೆ ಅಪೀಲನ್ನು ಪ್ರಿನ್ಸಿಪಾಲ್ ಬೆಂಚ್ ಡೆಲ್ಲಿಯಲ್ಲಿದೆ, ಅಲ್ಲಿಗೆ ಹಾಕ್ಬೋದು. ಆ ರಾಷ್ಟ್ರೀಯ ಹಸಿರು ಪೀಠ ಅದರ ಆದೇಶದ ವಿರುದ್ಧ ನಾವು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ಬೋದು. ಆದರೆ ಮುಂಚೆ ಹೈಕೋರ್ಟ್ಗಳಿಗೆಲ್ಲ ಜ್ಯೂರಿಸ್ಡಿಕ್ಷನ್ ಇದ್ದಾಗ ನಾವಿಲ್ಲೇ ರಿಟ್ ಪಿಟಿಷನ್ ಹಾಕ್ಬೋದಾಗಿತ್ತು. ಈಗಲೂ ಸಹ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಕೆಳಗಡೆ ಹೈಕೋರ್ಟ್ಗಳಿಗೆ ಇವಾಗಲೂ ಜ್ಯೂರಿಸ್ಡಿಕ್ಷನ್ ಇದೆ. ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಏನಾದರೂ ಪ್ರಕರಣಗಳಿದ್ದರೆ ನಾವು ಹೈಕೋರ್ಟ್ಗೆ ಹೋಗ್ಬೋದು, ರಿಟ್ ಪಿಟಿಷನ್ ಹಾಕ್ಬೋದು. ಇದ್ರ ಜೊತೆಗೆ ನಾನು ಒಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ಪಶ್ಚಿಮ ಘಟ್ಟ ಕೇವಲ ದಕ್ಷಿಣ ಭಾರತಕ್ಕಾಗಲಿ ಅಥವಾ ಭಾರತಕ್ಕಾಗಲಿ ಮಾತ್ರ ಸಂಬಂಧಪಟ್ಟಂಥ ಪ್ರದೇಶ ಅಲ್ಲ, ಇದು ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಂಥ, ವಿಶ್ವ ಇದ್ರ ಬಗ್ಗೆ ಗಮನ ಕೊಟ್ಟಂಥ ಪ್ರದೇಶ. ಯಾಕೆ ಅಂದರೆ ಇಂಗ್ಲೆಂಡ್ ಸರ್ಕಾರ ಸುಮಾರು 400 ಕೋಟಿ ಹಣವನ್ನು ಕೊಟ್ಟಿದೆ ಪಶ್ಚಿಮ ಘಟ್ಟ ಸಂರಕ್ಷಣೆಗೆ ಅಂತ. ಜಪಾನ್ ಸರ್ಕಾರ ಸುಮಾರು 600 ಕೋಟಿ ಹಣವನ್ನು ಕೊಟ್ಟಿದೆ. ಅಂದರೆ ಯಾಕಪ್ಪ ಕೊಟ್ಟಿದೆ ಅಂದರೆ, ಒಂದು ಈ ಭೂಮಿಯ ಪ್ರಾಕೃತಿಕ ಸಮತೋಲನವನ್ನು ಉಳಿಸ್ಬೇಕು ಅಂದರೆ ಇವೆಲ್ಲವನ್ನು ಉಳಿಸ್ಬೇಕು. ಯಾಕೆಂದರೆ ನಾವು ಒಂದೇ ಭೂಮಿ ಮೇಲೆ ಇರೋಂಥದ್ದೆಲ್ಲ, ನಾವು ದೇಶಗಳು ಅಂತ ಹೇಳಿ ನಾವು ವಿಭಜನೆಗಳು ಮಾಡ್ಕೊಂಡಿದ್ದೀವಿ ಅಷ್ಟೇ, ಆದರೆ ಭೂಮಿ ಒಂದೇನೆ. ಈ ಕಾಡುಗಳು ಇಡೀ ಭೂಮಿಗೆ ಸೇರಿದ್ದು. ಈಗ ಉದಾಹರಣೆಗೆ ನೋಡಬೇಕು ಅಂದರೆ ನಮಗೆ ಯಾವುದು ಅಮೆಜಾನ್ ಫಾರೆಸ್ಟ್ ಏನಿದೆ, ವಿಶ್ವದ ಅತಿ ದೊಡ್ಡ ಮಳೆಕಾಡು ಅಂತ ಕರೀತಾರೆ ಅದನ್ನ. ಅದೇ ರೀತಿ ಪಶ್ಚಿಮ ಘಟ್ಟದ್ದು ಸಹ ಮಳೆಕಾಡು. ಹಾಗಾಗಿ ಇವೆಲ್ಲವೂ ಮುಖ್ಯನೇ ಆಗ್ತವೆ. ಇಲ್ಲಾಂದರೆ ನಾವು ಈ ಪ್ರಕೃತಿಗೆ ಸಂಬಂಧಪಟ್ಟಂಥ ಏರುಪೇರುಗಳೇನಿದಾವೆ ಅವುಗಳನ್ನು ನಾವು ತಡೆಯೋದಕ್ಕಾಗೋದಿಲ್ಲ ಅಥವಾ ಸಮತೋಲನದಲ್ಲಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಈ ಥರ ಸಮಸ್ಯೆಗಳು ಉದ್ಭವ ಆಗ್ತವೆ. ಹಾಗಾಗಿ ಸರ್ಕಾರ ತನ್ನ ಶಕ್ತಿ ಮೀರಿ, ಅಂದರೆ ನಮಗೀಗ ಕಾನ್ಫ್ಲಿಕ್ಟ್ ಎಲ್ಲ ಆಗ್ತಿದೆ ಅಂದರೆ ಅಭಿವೃದ್ಧಿ ವರ್ಸಸ್ ಪರಿಸರ ಅಂಥೇಳಿ. ಅಂದರೆ ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಓದ್ತೀವಿ ಸುಸ್ಥಿರ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳಿ. ಸುಸ್ಥಿರ ಅಭಿವೃದ್ಧಿ ಅಂದರೆ ನಾವೆಲ್ಲ ಪ್ರಾಕೃತಿಕ ಸಂಪನ್ಮೂಲಗಳನ್ನು ನಾಶ ಮಾಡದೆ ಅದನ್ನು ಉಳಿಸ್ಕೊಂಡು ಮಾಡುವಂಥ ಅಭಿವೃದ್ಧಿ. ಅಂದರೆ ಎಲ್ಲ ಜೀವ ಪ್ರಭೇದನೂ ಗಮನದಲ್ಲಿ ಇಟ್ಕೊಂಡು ಮಾಡುವಂಥ ಅಭಿವೃದ್ಧಿ, ಜೀವಿ ಕೇಂದ್ರಿತ ಅಭಿವೃದ್ಧಿ ಅಂತ ಹೇಳಿ ಇತ್ತೀಚೆಗೆ ಕೆಲವರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಯಾವಾಗಲೂ ಜೀವಿ ಕೇಂದ್ರಿತ ಅಭಿವೃದ್ಧಿ ಆಗಿರಬೇಕು ಅಂತ ಹೇಳಿ. ಅಂದರೆ ಎಲ್ಲ ಜೀವಿಗಳನ್ನು ಗಮನದಲ್ಲಿಟ್ಕೊಂಡು ನಾವು ಅಭಿವೃದ್ಧಿಯನ್ನು ಮಾಡಬೇಕು. ಈಗೇನು ಮಾಡ್ತಾ ಇದ್ದೀವಿ, ಕೇವಲ ಮನುಷ್ಯನನ್ನು ಗಮನದಲ್ಲಿಟ್ಕೊಂಡು ಮಾತ್ರ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇಂಥ ಅಭಿವೃದ್ಧಿಗಳಿಂದ ಪಶ್ಚಿಮ ಘಟ್ಟಗಳಿಗೆ ಹಾನಿ ಆಗ್ತಾ ಇದೆ. ಈಗಾಗಲೇ ನೀವು ಹೇಳಿದ್ರಿ, ಎತ್ತಿನಹೊಳೆ ಯೋಜನೆಯಿಂದ ತುಂಬ ದೊಡ್ಡ ಪ್ರಮಾಣದ ಪರಿಸರಕ್ಕೆ ಡ್ಯಾಮೇಜ್ ಆಗಿದೆ. ಇದು ಮುಂದಕ್ಕೆ ಈಗಾಗಲೇ ಭೂಕುಸಿತಗಳು ಆಗ್ತಾನೆ ಇದಾವೆ ಆ ಪ್ರದೇಶದಲ್ಲಿ, ಎಲ್ಲೆಲ್ಲಿ ಯೋಜನೆ ಕಾರ್ಯಗತ ಆಗಿದೆ ಆ ಪ್ರದೇಶದಲ್ಲಿ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಿನ ಅನಾಹುತಗಳನ್ನು ಸೃಷ್ಟಿ ಮಾಡುತ್ತೆ ಅಂಥೇಳಿ ಯಾರಿಗೇ ಆದರೂ ಗೊತ್ತಾಗುತ್ತೆ. ಅದೇ ರೀತಿ ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ, ಅದನ್ನು ಚತುಷ್ಪಥ ಮಾಡಬೇಕಾದ್ರೆ, ರೋಡ್ ವೈಡನಿಂಗ್ ಮಾಡಬೇಕಾದ್ರೆ 90 ಡಿಗ್ರಿಯಲ್ಲಿ ಗುಡ್ಡವನ್ನು, ದೊಡ್ಡ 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 ಗುಡ್ಡಗಳನ್ನು ಕತ್ತರಿಸ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೂ ನಿಲ್ಲಲ್ಲ, ಗುಡ್ಡ ಜರಿಯುತ್ತೆ. ಈಗ ಶಿರೂರಲ್ಲಿ ಯಾವ ರೀತಿ ಗುಡ್ಡ ಕುಸಿದು ತುಂಬ ದೊಡ್ಡ ಅನಾಹುತ ಆಯಿತು, ಆ ರೀತಿ ಅನಾಹುತಗಳು ಇಲ್ಲೂ ಸಂಭವಿಸ್ತವೆ. ಈಗ ನಮ್ಮ ಶಿರಾಡಿ ಘಾಟ್ನಲ್ಲಿ ತುಂಬ ಕಡೆ ಭೂಕುಸಿತ ಆಗಿ ಬಹಳ ತೊಂದರೆ ಆಯಿತು. ಹಾಗಾಗಿ ನಾವು ಅಲ್ಲಿ ಇನ್ನೇನು ಮಾಡಬೇಡಿ, ಅದನ್ನು ಹಾಗೇ ಬಿಟ್ಬಿಡಿ. ನಾವು ಕೇವಲ ಎಲ್ಲ ಮನುಷ್ಯನಿಗೆ ಬೇಕು ಅಂತ ಯೋಚನೆ ಮಾಡೋದು ಬಿಡಬೇಕಾಗತ್ತೆ. ನಾವು ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ಈಗ ಮಾರ್ನಹಳ್ಳಿಯಿಂದ ಗುಂಡ್ಯದವರೆಗೆ ಸ್ವಲ್ಪ ದೂರ, ಒಂದು 20 ಕಿಲೋಮೀಟ್ರು, ನಾವು ರಾಜಿ ಮಾಡ್ಕೊಳ್ಳೋಣ. ಯಾಕೆ ಇರುವಂಥ ರಸ್ತೆನೇ ಸುಸ್ಥಿತಿಲಿ ಇಟ್ಕೊಂಡ್ರೆ ನಾವು ಯಾಕೆ ಓಡಾಡೋಕ್ಕಾಗೋದಿಲ್ಲ? ಎಲ್ಲ ನಮಗೆ ಯಾಕೆ ಬೇಕು? ಎಲ್ಲವನ್ನೂ ಕಡ್ದು ಈಗಾಗಲೇ ನೋಡಿ, ಇಡೀ sakleshpur ತಾಲೂಕು hassan ಜಿಲ್ಲೆಯಲ್ಲಿ ಮನುಷ್ಯ ವನ್ಯಜೀವಿಗಳ ಮಧ್ಯೆ ತುಂಬ ದೊಡ್ಡ ಸಂಘರ್ಷ ನಡೀತಾ ಇದೆ. ಅದರಲ್ಲೂ ಆನೆ ಮಾನವ ಸಂಘರ್ಷ ಅಂತೂ ವಿಪರೀತ ದೊಡ್ಡ ಪ್ರಮಾಣದಲ್ಲಿದೆ. ಅನೇಕ ಆನೆಗಳು ಸತ್ತಿದ್ದಾವೆ, ಅದಕ್ಕೆ 3 ಪಟ್ಟು ಮನುಷ್ಯರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮತ್ತು ನಿರಂತರವಾಗಿ ಮನುಷ್ಯ ಆ ಪ್ರದೇಶದಲ್ಲಿ ವಾಸ ಮಾಡ್ತಿರುವಂಥ ಮನುಷ್ಯ ಜೀವ ಭಯದಲ್ಲೇ ಬದುಕಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಅನೇಕ ಜನರು ತಮ್ಮ ಕೃಷಿ ಭೂಮಿಯನ್ನೇ ಕೃಷಿ ಮಾಡದೆ ಹಾಗೆ ಬಿಟ್ಟಿದ್ದಾರೆ. ಇದೆಲ್ಲ ಯಾಕಾಗ್ತಾ ಇದೆ? ಕಾಡನ್ನ ನಾಶ ಅವುಗಳನ್ನು ನೆಲೆ ನಾಶ ಮಾಡ್ತಾ ಇದ್ದೀವಿ, ಕಾರಿಡಾರ್ನ ನಾಶ ಮಾಡ್ತಾ ಇದ್ದೀವಿ, ತುಂಡು ತುಂಡು ಮಾಡ್ತಾ ಇದ್ದೀವಿ. ಹಾಗಾಗಿ ಅವು ಅನಿವಾರ್ಯವಾಗಿ ಆಹಾರ ಸಿಗದೆ ಆಹಾರವನ್ನು ಅರಸ್ಕೊಂಡು, ನೆಲೆಯನ್ನು ಅಲಸ್ಕೊಂಡು ಊರುಗಳಿಗೆ, ಜನವಸತಿ ಪ್ರದೇಶಗಳಿಗೆ ಬರುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಹಾಗಾಗಿ ಇದು ನಾವು ಹೋಗ್ತಾ ಇರುವಂಥ ದಾರಿ ಸರಿ ಇಲ್ಲ ಅಂತ ಹೇಳಿ ಇದೆಲ್ಲ ಸೂಚಿಸ್ತಾ ಇದೆ. ಈಗಿರುವ ಸಮಸ್ಯೆನೇ ನಮಗೆ ಸರಿ ಮಾಡೋಕ್ಕಾಗದೇ ಇರೋಂಥ ಒಂದು, ಇದಕ್ಕೆ ಉತ್ತರನೇ ಇಲ್ಲದೆ ಇರುವಂಥ ಒಂದು ಪರಿಸ್ಥಿತಿ ಇರುವಾಗ ನಾವು ಇನ್ನೂ ಹೆಚ್ಚಿನ ನಾಶವನ್ನು ಮಾಡ್ತಾ ಹೋದರೆ ಇದ್ರ ಪರಿಣಾಮ ಏನಾಗ್ಬೋದು, ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಅಭಿವೃದ್ಧಿಗೆ ಒಂದು ಕಡಿವಾಣವನ್ನು ಹಾಕಬೇಕಾಗತ್ತೆ. ಸಾಕು, ಎಲ್ಲ ನಮಗೆ ಬೇಕು ಅನ್ನೋ ಆಲೋಚನೆಯನ್ನು ನಾವು ಬಿಡಬೇಕಾಗತ್ತೆ ಅಂಥೇಳಿ ನನಗನ್ಸುತ್ತೆ.